ಜಿಬ್ ಮುತ್ತಪ್ಪ.
ಏನ್ ಮಾಡಾಕತ್ತಿ?
ಚಪ್ಪಲ್ ಹೊಲ್ಕೊಳಕತ್ತೀನಲ್ಲಿ.
ಅಯ್ಯಯ್ಯ, ಐದು ರೂಪಾಯಿ ಕೊಟ್ರೆ ಹೊಲ್ದು ಕೊಡ್ತಾ ಹೊಲ್ಸ್ಕೊಂಡ್ ಬರ್ಬೇಕಲ್ಲ.
ಅಲ್ಲೇ ಐದು ರೂಪಾಯಿ ಏನ್ ಹಂಗೆ ಬರ್ತಾವನ? ಹಾ, ಗೊತ್ತೈತಿಲ್ಲ ಐದು ರೂಪಾಯಿ ಬೆಲೆ? ಹಾಳ ಮಾಡಬಾರ್ದು ರೊಕ್ಕ. ನಾ ಹೊಲ್ಕೋತೀನಿ. ನಿಮ್ಮ ಅಪ್ಪ ಕೊಡ್ಸಿದ್ದೀವು ಲಗ್ನದಾಗ ಚಪ್ಪಲ, ಅದೇ ಐದು ರೂಪಾಯಿ ಎಲ್ಲಾರು ಹೆಲ್ಪ್ ಆತತಿ.
ಹೌದು ಬಿಡು ಮಾರಾಯ.
ಹಾ ಮತ್ತೆ
ಹ್ಮ್, ಮತ್ತೇನ್ರ ಬರ್ತೈತಿ ಅದಕ್ಕೆ.
ಹ್ಞೂ ಮತ್ತೆ ಅದಕ್ಕೆ ಹೇಳಾಕತ್ತೀನಲ್ಲಿ. ಎಲ್ಲಿ ಹೋಗ್ಯಾನ ನಿನ್ನ ಕುಲಪುತ್ರ ನನ್ನ ಮಗ?
ಅಯ್ಯ, ಕಟಿಂಗ್ ಮಾಡ್ತೀನಿ ಅಂತ ಹೋಗೈತು ಒಂದು ಮುಂಜಾನೆ.
ತಿಂಗ್ಳದಾಗ ಮೂರು ಸಲ ಕಟಿಂಗ್ ಮಾಡಿಸ್ತಾನ ಅವ. ಕಟಿಂಗ್ ಮಾಡಿಸೋ ರೊಕ್ಕದಾಗ ಒಂದು ಪ್ಲಾಟ್ ತಗೋತಿದ್ದೆ ನಾನು.
ನೀವು ಹಂಗ ಮಾಡ್ತೀರಿ, ಇಲ್ಲೇ ಕುಂತ್ ಕತ್ತರಿಸ್ಬೇಕಲ್ಲ ನೀವ.
ಆಯ್ತಾ, ಇನ್ ಮ್ಯಾಗ ಬರ್ಲಿ ನನ್ನ ಮಗ, ಹೊರಗೆ ಬಿಡಂಗಿಲ್ಲ ಅವ್ನು ಕಟಿಂಗ್ ಅಂಗಡಿಗೆ. ಇನ್ ಮ್ಯಾಗ ನಾನೇ ಕತ್ತರಿಸ್ತೀನಿ.
ಅಷ್ಟ್ ಮಾಡ್ರಿ ಸುಮ್ನೆ.
ಜಿಬ್ ಮುತ್ತಪ್ಪ.
ರೊಕ್ಕದ ಬೆಲೆನೇ ಗೊತ್ತಿಲ್ಲ ಅವಂಗ. ಈಗ ಬಂದ್ ನೋಡಿ ನಿನ್ ಕುಲಪುತ್ರ. ಕಟಿಂಗ ಕಟಿಂಗ್ ಹಿಂಗ್ಯಾಕೆ ಮಾಡ್ಸೊಂಬಂದಿ ಅಲ್ಲೇ ಅದು?
ಮತ್ತೆ ಹ್ಯಾಂಗೆ ಮಾಡ್ಸ್ಕೊಂಬರ್ಬೇಕು?
ಏಯಪ್ಪ, ಹಿಂಗ್ಯಾಕ
ಯಾರು ಮಾಡ್ಯಾರ ಹಿಂಗ?
ಸ್ಟೈಲ್ ಇದು.
ಯಾವ ಸ್ಟೈಲ್? ರೊಕ್ಕ ಕೊಟ್ಟಿಲ್ಲ?
ಜಾಕ ಮಾಡಿ ತಡಿ ಮಾರ, ಹಿಂಗ್ಯಾಕ ಮಾಡಾಕತ್ತಿ?
ಯಾ ಜಳಕ ಮಾಡ್ತಿ? ಕಟಿಂಗೇ ಮಾಡ್ಸೊಂದಿಲ್ಲ ಅವ್ನು, ರೊಕ್ಕ ಕೊಟ್ಟು ಹಂಗೆ ಬಂದನ.
ಕಟಿಂಗ್ ಹಂಗೆ ಕಟಿಂಗ್ ಅಂಗಡಿ ಕಟಿಂಗ್ ಮಾಡ್ಸಿನ ಸ್ಟೈಲ್
ಇಲ್ಲ ಅಳ, ಬಾ ಸುಮ್ ಬಾ.
ಯಾವ ಮನೆ ನೀನ್ ಹಿಂಗ ಆಕಾರ ಗೇಡಿ
ಕಟಿಂಗ
ಸ್ಟೈಲ್ ಐತೆ ಬೇ ಅದು.
ಯಾವ ಸ್ಟೈಲ್ ಆ ಕಡೆ ಕಡೆ ಎಲ್ಲ ಬೋಸ್ ಕಳ್ಸ್ಯಾನ ಹೊರಗಡೆ.
ಅರ್ಧ ಮರ್ಧ ರೊಕ್ಕ ತಗೊಂಡು ಬಾ.
ಕಟಿಂಗ್ ಇನ್ನ ಹೆಂಗೆ ಮಾಡಿಸ್ಬೇಕು?
ರೊಕ್ಕ ಕೊಟ್ಟಿಲ್ಲ ಅವಂಗ, ಪೂರ್ತಿ ಕಟಿಂಗ್ ಮಾಡ್ಸ್ಕೊಂಬರ್ತೀನಿ ನಿನ್ನ.
ಹಾಂ
ಅಯ್ಯ, ಕೂಸಿಗೆ ಏನು ಗೊತ್ತಲ್ಲ, ನೀವ ಮುಂದಿದ್ ಮಾಡ್ಸ್ಕೊಂಬರಕ್ ಹೋರಿ ಪಾಪ.
ಆಯ್ತು ಆಯ್ತು, ಮಾಡ್ಸ್ಕೊಂಬರ್ತೀನಿ ತಗೋ. ಈಗ ಹೆಂಗೆ ಮಾಡ್ಸ್ಕೊಂಬರ್ತೀನಿ ನೋಡು
ಏನು ತಿಳಿಯಂಗಿಲ್ಲ ಅದಕ್ಕೆ ಪಾಪ.
ಲಗ್ನ ಮಾಡಿದ್ರ ಮೂರ್ ಕೂಸ್ ತೆಗಿತಿದ್ದ ಇವ. ಕೂಸತ್ ಕೂಸಿವ.
ಮಗನೇ. ಕಟಿಂಗ್ ಮಾಡ್ಸಿರ ಹೆಂಗೆ ಮಾಡಿಸ್ಬೇಕು? ಮೂರು ವರ್ಷ ಜಪ್ ಅನ್ಬಾರ್ದು ಮಗನೇ ಕಟಿಂಗ, ಗೊತ್ತದಾನೆ? ಮಾಡ್ಸ್ಕೊಂಬಂದಾನ ಅರ್ಧ ಮರ್ಧ. ಅನಾರ ಏನ್ರಿ ಹಿಂಗೆ ಮಾಡೋದು ಕಟಿಂಗ್ ರೊಕ್ಕ ತಗೊಂಡು?
ಇಲ್ಲ ಅಲ್ಲ, ಅವ್ರು ಅವ್ರು ಹೇಳ್ದ ಮನೆ ಅಣ್ಣ.
ಹಂಗೆ ಮಾಡಬಾರ್ದ್ರಿ. ಹಿಂದಕ್ಕೆ ನಿಮ್ಮ ಅಪ್ಪಾರು ಕಟಿಂಗ್ ಮಾಡಿದ್ರಂದ್ರೆ ಮೂರು ಮೂರು ವರ್ಷ ಕಟಿಂಗ್ ಮಾಡ್ಸೋತಿದ್ದಿಲ್ಲ ನಾವು ಹಳ್ಳಿ.
ಆಯ್ತು ಅಣ್ಣ, ಅವ್ರು ಮಾಡ್ತೀನಿ ಸ್ವಲ್ಪ ಒಂದು ಸ್ವಲ್ಪ ಮಾಡ್ತೀನಿ ಅಣ್ಣ, ಮಾಡ್ತೀನಿ ಅಣ್ಣ, ಮಾಡ್ತೀನಿ
ಏನ್ರಿ ನಾ ಹೆಂಗೆ ಹೇಳ್ತೀನಿ ಹಂಗೆ ಕಟಿಂಗ್ ಮಾಡ್ರಿ. ಈಗ ಏನೂ ಮಾಡಬೇಡ, ಸಣ್ಣಗೆ ತೆಗಿ, ಪಟ್ಟ ಸಣ್ಣ ಬಿಡ್ಬೇಕು.
ಮಾಡ್ತೀನಿ ಅಣ್ಣ,
ಅಂದ್ರೆ ಮೂರು ವರ್ಷಕ್ಕೊಮ್ಮೆ ಅಷ್ಟೇ ಆಗ್ಬೇಕು ನನ್ನ ಮಗನ ಕಟಿಂಗ.
ಮಾಡ್ತೀನಿ ಅಣ್ಣ, ಚೆನ್ನಾಗಿ ಮಾಡ್ತೀನಿ ಮಾಡ್ತೀನಿ ರೀ.
ಹಾಂ, ಸಣ್ಣ ಮಾಡಿಬಿಡು ಪೂರ್ತಿ.
ಅಪ್ಪ ಇರ್ಲಿ ಬಿಡಪ್ಪ.
ಏನಿರ್ಲಿ ಬಿಡು, ತಿಂಗಳಿಗೊಮ್ಮೆ ಕಟಿಂಗ್ ಮಾಡಿದ್ರು ಕೊಡೋರು ರೊಕ್ಕ ಯಾರು ಗೊತ್ತದನ? ಸಣ್ಣ ಮಾಡಿಬಿಡು.
ಹಾಂ ಹಾಂ ರೀ ಅಣ್ಣ.
ಹಾಂ, ಸಣ್ಣ ಮಾಡು.
ಏನ್ಲೇ ನಿಮ್ಮ ಅಪ್ಪ ಇಬ್ಬರು ನಿನ್ಗೆ ಟಬರ್ ಮಾಡ್ತಾನಲ್ಲ ನಿನಗೆ.
ಏ ಈಗ ಕಮ್ಮಿ ಮಾಡ್ಯ ನೋ ಮಾರ್ಯ, ನೀ ಸಣ್ಣವಿದ್ದಾಗ ನೋಡ್ಬೇಕಿತ್ತು ನಮ್ಮ ಅಪ್ಪನ ಆಟಗಳು.
ಹಾ, ಇದು ಇದು ಕಟಿಂಗ್ ಅತ್ತಾರ. ಇದು ನಮ್ಮ ಕುಲಪುತ್ರ. ಇದು ಇದು ಕಟಿಂಗಪ್ಪ ಮಾಡ್ಸೊಂಬಂದ ಆಗಡೆ ಹಿಂಗ್ ಮಾ ಹಾ ಹಾಪ ಅಣ್ಣಾರ, ಇನ್ ಯಾವಾಗ ಯಾಕೆ ಬರ್ಬೇಕು ನನ್ನ ಮಗ?
ಹಾಂ ಅಣ್ಣ. ಹಾಂ ಅಣ್ಣ, ಮಾಡ್ತೀನಿ ಅಣ್ಣ.
ಹಿಂಗೆ ಕಟಿಂಗ್ ಮಾಡ್ಬೇಕ್ರಿ. ಹಾ ಐ ಬಂಗಾರ, ಇದು ಯಾರ್ದಪ್ಪ ಕುಲಪುತ್ರ ಇದು?
ನಮ್ಮ ಮಗ ರೀ ಅಣ್ಣ.
ನಿನ್ನ ಮಗ ನೋಡ, ತನ್ನ ಮಗಂದಾರ ಹಿಂಗೆ ಮಾಡ್ಯಾನ, ನನ್ನ ಮಗನ್ ಹಂಗೆ ಮಾಡ್ಯಾನ ಇವ.
ಹಾಂ ರೀ ಅಣ್ಣ. ಇಲ್ಲ ಅಣ್ಣ, ಹಂಗೆ ಹೇಳಿದ ಹಂಗೆ ಮಾಡಿದೇನ್ರಿ ಅಣ್ಣ.
ನಿನ್ನ ಮ್ಯಾಗ ನನ್ನ ಮಗ ಯಾವಾಗ ಬಂದ್ರು ಹಿಂಗೆ ಮಾಡ್ಬೇಕು.
ಹಿಂಗೆ ಮಾಡ್ತೀನಿ ಅಣ್ಣ.
ನಿನ್ನ ಮಗಂದು ಹಂಗೆ ಮಾಡಿಸು, ಖರ್ಚು ಕಮ್ಮಿ ಆತತಿ.
ಹ್ಞೂ ಅಣ್ಣ, ಹಂಗೆ ಮಾಡ್ತೀನಿ ರೀ. ಹ್ಞೂ ರೀ ಅಣ್ಣ.
ಏನ ನಡಿ, ಇದಕ್ಕತ್ತಾರ ಕಟಿಂಗ್.
ಹಾಂ ರೀ.
ಏ ಈಕಿನೇ ನೋಡಿಲ್ಲ ಹೆಂಗೆ ಮಾಡ್ಸೊಂಬಂದಿನಿ.
ಅಯ್ಯ, ಏನ್ ಮಾಡ್ಸ್ಕೊಂಬಂದಿರಿ? ಎಲ್ಲ ಚಟ್ರತ್ನಿ ಮಾಡ್ಸ್ಕೊಂಬರ್ಬೇಕಲ್ಲ, ಕೂದ್ಲು ಹಂಗದ ಇನ್ನು ತಲೆಗೆ.
ಇರ್ಲ ಮಗ ಚಂದ ಕಾಣ್ಲಿ.
ಏ ಚಂದ ಕಾಣೋದ ಅಲ್ಲಪ್ಪ, ನನ್ನ ತೆಗಿಲ್ಲ ನಿಲ್ ಕುಂತು.
ಏ ಬಿಡ ಬೇ ಬಿಡ, ಇಬ್ರು ಏನು ಬಿಡ ಇರ್ಲ. ಸಾಲಿ ಕಾಲೇಜ್ ಹೋಗಿ ಹುಡುಗ ಈಗ ಮಾವಂಗ್ ಕೂತೀರಿ.
ಹೋಲ್ ಬಿಡು, ಸಿಟ್ಟಿಗೆ ಬರ್ತಾನ ಸುಮ್ ಇಟ್ಟಕ್ಕೆ ಸುಮ್ ಸುಮ್ ಆಗ್ಯಾನ.
ನಾನು ಸಾಲಿ ಹೋಗಿಲ್ಲ ಹೇಳ್ತ ನೋಡಿ, ಹಿಂಗೆ ಕಟಿಂಗ್ ಮಾಡಿಸಿದ್ರಿ ಅಂದ್ರೆ
ಹಂಗೆ ಮಾಡಬೇಡ. ಇಲ್ಲ ನಿಮ್ಮ ಅವ್ವ ಮಾಡ್ಸಲ್ಲ ನಾನು, ನಾ ಮಾಡ್ಸೀನಿ ಈಗ ಕರೆಕ್ಟಾಗಿ. ಆಯಪ್ಪ ನಡಿ, ಜಾಕ ಮಾಡು.
ನಡಿ ತಮ್ಮ ನಡಿ, ಜಳಕ ಮಾಡಿ ನಡಿ. ಏನ್ ನಿಮ್ ಜೊತೆ ಗುದ್ದಾಡ್ದನ ಯಾರಿಗೆ ಗೊತ್ತಾಕತ್.
ಸಾಕಾಗೈತಿ ತಾಯಿ ಮಕ್ಕಳ ಸಂಬಂಧ ನನಗೆ.
ಮುಟ್ಬೇಡ, ನಾ ಹಾಕ್ತೀನಿ ತಡಿ ನೀರು, ನಡಿ.
ನಾ ಮಾಡಲ್ಲ ಜಳಕ.
ಯಾಕೆ
ಒಂದು ಎರಡು ದಿನ ಬಿಟ್ಟು ಮಾಡ್ತೀನಿ.
ಏನ
ಕಟಿಂಗ್ ಮಾಡ್ಸ್ಕೊಂಬಂದಿಂದ ಹಂಗ ಮನ್ಯಾಗ ಬರಬಾರ್ದು, ಜಾಕ ಮಾಡ್ಬೇಕು.
ಯಪ್ಪ ಯಪ್ಪ ಯಪ್ಪ, ಅಲ್ಲಿ ಕುಂದ್ರ ನಡಿ, ನಾ ನೀರು ಹಾಕ್ತೀನಿ.
ಹಂಗೆ ಹೋಗ್ಬಾರ್ದು ಒಳಗೆ ಕಟಿಂಗ್ ಮಾಡ್ಸ್ಕೊಂಬಂದು.
ಹಂಗ ಹೋಗ್ಬಾರ್ದು ಒಳಗೆ, ನನ್ ಮಾತು ಕೇಳ.
ಆ ಬಾ ಜಾಕ ಮಾಡು.
ನೀರು ಕಾಯಿಸಿರಿಲ್ಲ ನನಗೆ.
ಕಾಶಿ ಅಲ್ಲ ನೀರು ಅಲ್ಲನು ಮುಟ್ಟಬಾರ್ದು, ಸುಡ್ತೈತಿ.
ಅಯ್ಯೋ, ತುಪ್ಪಾರ ಕಾಸ್ಬೇಕಾಗಿತ್ತು, ಏನಾಗೈತೆ ಅಂತ ತಂಡಿಗೆ. ಹ್ಞೂ ಯವ್ವಾ, ಇರಿ ಬಿದ್ದೈತಿಲ್ಲ ಯವ್ವ ಇದ್ರಾಗ. ಅವ್ವಾ, ಎಷ್ಟು ತುಪ್ಪ ಹತ್ತೈತೆ ಯವ್ವ ಇದಕ್ಕೆ. ನನ್ನ ಗಂಡ ಬಂದ್ರೆ ಜೀವನ ತೆಗಿತಾನೆ, ಏನು ಮಾಡಲಿ ಯವ್ವ ಇದು. ಹಾ
ಏ ಏನು ಮಾಡಾಕತ್ತಿ?
ಅಯ್ಯಯ್ಯ, ತುಪ್ಪದಾಗ ಇರಿ ಬಿದ್ದೈತ್ರಿ, ಎಷ್ಟು ತುಪ್ಪ ಹತ್ತೈತಿ ಇದಕ್ಕೆ. ಅದಕ್ಕೆ ಎಲ್ಲ ಸೊರಾಕತ್ತೀನಿ. ಆ
ಏ ನಿನ್ನ ಅವನ ಹೋಗದಿ ಯಾದನ
ಹಾ ಏನು ಮಾಡಾಕತ್ತೀರಿ?
ಲೇ ಮ್ಯಾಗ ಹತ್ತಿ ತುಪ್ಪ ನೀ ತಿಂದಿ, ಈಗ ಅದೇನು ತಿಂದಿತ್ತಲ್ಲ ತುಪ್ಪ, ನಾ ಅದನ್ನ ತಿಂದ್ಬಿಡ್ತೀನಿ.
ಹಾ
ತುಪ್ಪ ಲುಕ್ಷಣ ಆಗಲ್ಲ ನಮಗೆ.
ಯವ್ವಾ, ನನಗೆ ಐಡಿಯಾನ ಬರ್ಲಿಲ್ಲ, ನಾನ ತಿಂದು ಬಿಡ್ತಿದ್ದೆಲ್ಲ ಅವಾಗ.
ಹ್ಮ್
ಯವ್ವಾ, ಇನ್ನೊಂದು ಇರಿ ಬಂದು ಬಿದ್ದೈತಿದ್ರಾಗ ದಾರ ತಗೊಂಡ್ಬಿಡ್ತೀವ, ನಾನ ತಿಂದ್ಬಿಡ್ತೀನಿ.
ಹ್ಮ್ ತುಪ್ಪ ಲುಕ್ಷಣ ಆಗ್ಬಾರ್ದು ನಮಗೆ.
ಮಸ್ತ್ ಐತ್ ಮಸ್ತ್ ಐತ್.
ಹಿಂಗೆ ಮಾಡ್ಬೇಕಲೇ ಸಂಸಾರ.
ಅಲ್ಲ, ಕಾಸು ಇಡ್ಲಿ ಹಂಗ ಇಡ್ಲಿ.
ಹಂಗೆ ಇಡು, ಮತ್ತೆ ಕಾಸಿನ ಗ್ಯಾಸ್ ಹಾಳಾತತಿ.
ಇಡು.
ಏನಿದೆ?
ರಂಗೋಲಿ.
ರಂಗೋಲಿ?
ಹ್ಞೂ ಬಾರಲೇ, ದಿವಸ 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 ರಂಗೋಲಿ ಹಾಕಿದ್ರೆ ಖರ್ಚು ಆತತಿ. ಇದನ್ನ ಹಚ್ಚಿಬಿಟ್ಟವ್ರು ಮುಗೀತು ವರ್ಷಗಟ್ಲೆ.
ಹಾ
ಏನ?
ಏ ಚಲೋ ತಂದಿರ್ ಬಿಡು.
ಹ್ಞೂ ಮತ್ತೆ ದಿವಸ ನಿನಗೂ ತ್ರಾಸ, ಕಸ ಹುಡುಗು ರಂಗೋಲಿ ಹಾಕತ್ತೇಳಿ. ಇದು ನೋಡು, ಹಚ್ಚಿಬಿಟ್ಟವ್ರು ವಾರಸ್ತಾನ.
ಏ ಮಸ್ತ್ ಐತಲ್ರಿ ಇದು,
ಖರ್ಚು ಖರ್ಚು ಕಮ್ಮ. ದಿವಸ ಕಲರ್ ರಂಗೋಲಿ ಹಾಕು, ಅದು ಹಾಕು, ಇದನ್ನ ತರ್ಸ್ರಿ ಹತ್ತೈತಿ. ಇದು ಹೆಂಗೆ ತಂದಿ ನೋಡಿ ಈಗ, ಎರಡು ರೂಪಾಯ್ದ ಮುಗಿದೋಯ್ತು.
ಭಾರಿ ಐತ್ ಬಿಡ್ರಿ ಇದು.
ವಾರಸ್ತಾನ ಏನೋ ಬೇಡ ಬೇಡ, ಮತ್ತೆ ಮುಂದಲ್ ದೀಪಾವಳಿಗೆ ಬರಬರ ಐತಿಲ್ಲ.
ಯವ್ವ
ಇಲ್ಲಿ ನೋಡಿ, ಇಲ್ಲಿ ಬಂಗಾರ
ಹಾ
ಹೊಟ್ಟೆ ಬೇ
ಯಪ್ಪ, ಬರೀ ಹೊಟ್ಟೆ ಹಸ್ತತಿ ಹೊಟ್ಟೆ ಹಸ್ತತಿ, ತಿನ್ನೋದು ತಿನ್ನೋದು.
ನಡಿ. ಕೂಸಿಗೆ ಹೊಟ್ಟೆ ಹತ್ತತ್ ನಡಿ. ಹೇಳ ಯಪ್ಪ.
ಬರ್ರಿ ಹಾಕ್ ಕೊಡ್ತೀನಿ ತಿನ್ನಾಕ್ರೆ.
ಏ ಕಿನೇ
ಅಯ್ಯ ತಂದೆ ತಂದೆ ತಡ್ರಿ
ತೊಗೊಂಬಾಬೆ.
ತಡಿ, ಒಲೆ ತರ್ತಾನ
ಯಪ್ಪ, ತಡಿ ಅಯ್ಯಪ್ಪ,
ಹ್ಞೂ.
ತಡ್ರಿ ಸಾರು ತರ್ತೀನಿ
ಎಲ್ಲಿದು ರಮೀನಾ ಬೇಗಮ್ ಮದ್ವೆ ಅಂದ ಏನಿದು?
ಏಯ್ ಯಾ ರಮ್ಯಾ ಬೇಗಮ್ಮ ಬೇಗಮ್ಮ ಮದ್ವೆ ಅಂತಲೇ ನಾ ಮಾಡೀನಿ, ಕುಸ್ಕ ರೈಸ್ ಮಾಡೀನಿ
ಯಪ್ಪ.
ಕರೆ ಹೇಳ ಬೇ, ರಮೀನಾ ಬೇಗಮ್ ಮದ್ವೆ ಅಂದ ಇಲ್ಲಿದು?
ಅಲ್ವಲೇ.
ರೈಸ್ ನೋಡಿದ್ರ ಅದಕ್ಕ
ಅಲ್ಲಿ ಓಣ್ಯಾಗ ಮದ್ವೆ ಇತ್ತು, ತೊಗೊಂಬಂದಿನಿ ತೋ, ಸುಮ್ಮ ಉಣ್ಣು.
ಸುಮ್ಮ ಹೇಳಬಾರ್ದ
ಜಿಬ್ ಮುತ್ತಪ್ಪ
ನೋಡು.
ಜಿಬ್ ಮುತ್ತಪ್ಪ ಜಿಬ್ ಮುತ್ತಪ್ಪ ಜಿಬ್ ಮುತ್ತಪ್ಪ
ಹಾ ಕರೆಕ್ಟ್ ಆಯ್ತಲ್ಲ?
ಮತ್ ಮುತ್ಯಾಗ ಸಾರಿ ಹಾಕಿಲ್ಲಲ್ಲಪ್ಪ,
ಅಯ್ಯೋ ಮರ್ತ್ ನೋಡಲಿ ಯಪ್ಪ, ಸಾರು ಖಾಲಿ ಆಯ್ತಲ್ವ ಯಪ್ಪ.
ಹ್ಯಾಂಗ ಮಾಡು ಮುತ್ತೆ ಸಾರಿ ಖಾಲಿ.
ಮೊಮ್ಮಗನೇ, ನೀನ್ ಟೆನ್ಷನ್ ತಗೋಬೇಡ.
ಜಿಬ್ ಮುತ್ತಪ್ಪ ಜಿಬ್ ಮುತ್ತಪ್ಪ ಜಿಬ್ ಮುತ್ತಪ್ಪ
ಒಂದೊಂದು ಅಗಳು ಬಿಡಬ್ಯಾಡ್ರಿ.
ಅಯ್ಯ ನಾ ನೀರು ಹಾಕೋಣ ಕುಡ್ದು ಬಿಡ್ತೀನಿ ಇದ್ರಾಗ, ಮತ್ತೇನು ತೊಳ್ಕೊತ ಕುಂದ್ರದು.
ಹಾಂ ಇದು ಇದಕ್ಕತ್ತಾರ ಸಂಸಾರ.
ಜಿಬ್ ಮುತ್ತಪ್ಪ
ಒಂದೊಂದು ಅಗಳು ಉಳಿಸ್ಬೇಡಿಯಪ್ಪ.
ನಾ ತಾಟೆ ತಿಂದ್ಬಿಡ್ತೀನಿ
ಏಯಪ್ಪ ಹಂಗೆ ಮಾಡ್ಬೇಡ, ಮತ್ತೆ ನಾಳೆಗೆ ಎದ್ರಾಗ ಉಣ್ಣವ, ನಾಳೆಗೆ ಎದ್ರಾಗ ಉಣ್ಣವ ನೀ ತಾಡ್ ತಿಂದ್ರ ಬಿಡು.
ಯಪ್ಪ ಯಪ್ಪ, ಹೊಲ ಮುರ್ಕೊಂಡಿ, ಓ ಹೊಲ ಮುರ್ಕೊಂಡಿ.
ಬಿಡು, ಮತ್ತೆ ನೀನೇ ಹಾಡಗಳದಪ್ಪ.
ಇರುವ ನಾಲ್ಕು ತಾಡ್ದ ಎಣಿಸಿ ಮನ್ಯಾಗ.
ನಿಮ್ಮ ಅಪ್ಪ ಕೊಡುವ ಆಸೆ ಕೊಟ್ಟಾನೆ.
ಜಿಬ್ ಮುತ್ತಪ್ಪ
ಊಟ ಆಯ್ತಿಲ್ಲಪ್ಪ?
ಜಿಬ್ ಮುತ್ತಪ್ಪ.
ಆಯ್ತಿಲ್ರಿ ಊಟ? ಏನ್ ಉಣ್ತಾರ ನಿಮ್ಮ ಅಪ್ಪ ಎಲ್ಲ ತಾಟ್ನೆ ಬಿಟ್ಟು
ಆತವ ಆತ.
ಕೈ ತೊಕೊಳಕ್ ನೀರ.
ಚೀಪ್ ಒಲೆ ನೋಡಲ್ಲಿ ಹೆಂಗೈತೈತಿ ಚೀಪು.
ಮಾಡಿ ಚೀಪ್ ಯಪ್ಪ ಹಿಂಗ್ ಬಟ್ ಮಾಡ್ಬೇಕು ಹಿಂಗ.
ಕಲಿ ನಿಮ್ಮ ಅವ್ನ್ ನೋಡಿ.
ಹ್ಮ್ ಸಾಕ್ತಾ ನೀರ್ ತಾ ಯಪ್ಪ, ಬಾಳ್ ಕುಡಿಬಾರ್ದು ನೀರು.
ಜಡ್ ಬರ್ತಾವ ಅನ್ಬೇ.
ಏನ್ ಮಾಡ್ದಪ್ಪ ಯಪ್ಪ, ರೊಕ್ಕ ನೀರು ರೊಕ್ಕ ಕೊಟ್ಟು ತಗೋದಾಗೈತಿ.
ಹ್ಞೂ ನಡ್ರಿ.
ಅಲ್ಲಪ್ಪ, ನೀನೇ ಇಟ್ಟು ಜಿಬ್ಬದಿ, ಅವ್ವ ಅಟ್ಟು ಜಿಪ್ಪು ನಿನಗೆ ಹೆಂಗೆ ಸಿಕ್ಲು?
ಮಗನೇ, ನಿಮ್ಮ ಅವ್ವನ್ ಹುಡುಕ್ಯಾಡಕ್ ನಾ ಎಷ್ಟು ಕಷ್ಟಪಟ್ಟಿನ ಗೊತ್ತದನ? ಎಂತಿಂತ ಹುಡುಗಿಯರು ಬಂದ್ರು ಅಲ್ಲಿ ಅಂದಿನ ನಾನು.
ಅದೇ ಅವ್ವನ ಹೆಂಗೆ ಹುಡುಕಿದ್ ನೀನು?
ಅವ್ವನ ಹುಡುಕಿದ್ದ ಹೇಳಿ ಅದನ್ನ.
ಹೇಳು.
ನಿಮ್ಮವ್ವ ಅದೊಂದು ದೊಡ್ಡ ಕತಿ ಐತಲೇ.
ನಮಸ್ಕಾರ ರೀ.
ನಮಸ್ಕಾರ.
ಹುಡುಗಿ ಕರೆಸ್ರಿ.
ಆಯ್ತು ರೀ, ಕರೆಸ್ ಮಗಳ ಬಾರವ್ವ.
ಮುತ್ತಪ್ಪ.
ಇವ್ರೇ ರೀ ಮಗಳು.
ನೋಡು. ಏ ಮಗನೇ, ಹುಡುಗಿ ನೋಡುವಾಗ ಆಗ್ತಂಗ.
ಹ್ಞೂ ಯಪ್ಪ, ನೋಡಾಕತ್ತೀನಿ.
ಆಯ್ತಮ್ಮ, ಹೋಗಿನ. ಹಳೆ ನಮ್ಮ ಹುಡುಗಿ ಇಷ್ಟ ಆದಳ್ರಿ.
ನಾವು ಊರಿಗೆ ಹೋಗಿ ನಿಮಗೆಲ್ಲ ತಿಳಿಸ್ತೇವೆ ತಗೋರಿ. ಹಾಂ ರೀ, ಹೋಗಿ ಬರ್ತೀವಿ ರೀ.
ಹ್ಞೂ ಯಾಕಪ್ಪ ಹುಡುಗಿ ಇಷ್ಟ ಆದಳ?
ಏನು ಹುಡುಗಿ ಇಷ್ಟ ಆತಳ ನಿನ್ನ ಅವನೇ? ಹಾಂ, ನಾಷ್ಟಾ ಕೊಟ್ಟಿದ್ದಕ್ಕೆ ನೋಡಿದಿಲ್ಲ ತಿನ್ನಾಕ? ಇಟ್ಟು ಇಟ್ಟು ಉಳ್ಳಾಗಡ್ಡಿ, ಇಟ್ಟು ಟಮಾಟಿ, ಮೆಣ್ಸಿನ್ಕಾಯಿ ಹಾಕಿ ಸಂಸಾರ ಮಾಡಕ್ಕೆ ಏನೀಕಿ? ನಾ ಏನಾರ ಈಕಿನ ಮಾಡ್ಕೊಂಡು ಯಾರ ನಮ್ಮನ್ನ ನೋಡಿಲಿ ಇಕ್ಕರ್ಸೇ ಬಿಡ್ತಾಳೆ ಈಕಿ ನನ್ನ.
ನಿನಗೆ
ಈ ಹುಡುಗಿ ರಿಜೆಕ್ಟ್ ನೋಡಪ್ಪ, ರಿಜೆಕ್ಟ್ ಈಕಿ. ಏನ ನಾ ಮಾಡ್ಕೊಳಲ್ಲ.
ಹೋಯಪ್ಪ. ಆಯ್ತು, ಮತ್ತು ನಮ್ಮ ಹುಡುಗಿ ಇಷ್ಟ ಆದ್ಲ ಹೆಂಗೆ ನಿಮಗೆ?
ನಾವು ಊರಿಗೆ ಹೋಗಿ ನಿಮಗೆಲ್ಲ ತಿಳಿಸ್ತೇವೆ ರೀ.
ಹೌದು.
ಏ ಅಪ್ಪ, ದಸ್ತಿ ಮರ್ತು ಬಂದಿನ ಮನ್ಯಾಗ ನಾನು.
ಆತು ಹೋಗಪ್ಪ, ನೀ ಬರೀ ಇದನ್ನ ಮಾಡ್ತೀವಿ, ಹೋಗಿ ತೊಂಬ ಹೋಗು.
ತರ್ತೀನಿ ಒಂದು ಎರಡು ನಿಮಿಷ ಏನಂದ್ರೆ ಅಪ್ಪ.
ಬಂದಿಪ್ಪ ದಸ್ತೀವಲೇ.
ಯಾ ದಸ್ತಿ ತೊಗೊಂಡು ಏನು ಮಾಡ್ತೀವಿ ಮರ? ಆ ಹುಡುಗಿನೂ ಬ್ಯಾಡ ನನಗೆ, ಆಕಿನೂ ರಿಜೆಕ್ಟೆಡ್.
ಅಕ್ಕೋರ ತರ್ರಿ ತರ್ರಿ ಹಂಗೆ
ಯಾವ ಯಾವ ಇರ್ಲಿ. ಏ ಏನಾಗಂಗಿಲ್ಲ, ಒಂದು ತೊಗೊಂಡ್ರ ಏನಾಗಲ್ಲ.
ಏ ತರ್ರಿ ಅಕ್ಕೋರ, ತರ್ರಿ.
ಏ ಏ ತೋ ಯವ್ವ ಏನಾಗಂಗಿಲ್ಲ, ಯವ್ವ ಯವ್ವ ಏನಾಗಂಗಿಲ್ಲ ಬಿಡ.
ಏ ಅಕ್ಕೋರ, ಹಂಗ ಬಂದದ್ರನ್ರಿ? ಏ ಬಿಡ್ರಿ ಅಕ್ಕೋರ, ಏ ಬಿಡ್ರಿ ಬಿಡ್ರಿ ಬಿಡ್ರಿ, ಹಂಗೆ ಬಂದಿಲ್ಲ ಬಿಡ್ರಿ ನಮಗೆ ಇಲ್ಲಿ. ತರ್ರಿ ತರ್ರಿ, ಏ ತರ್ರಿ ತರ್ರಿ ತರ್ರಿ, ನೀವೇನ್ ಮನ್ಸ್ ತರ್ರಿ ಅಕ್ಕೋರ.
ಇರ್ಲಿ, ಏನಾಗಿಲ್ಲ ಬಿಡ ಯವ್ವ, ಏನಾಗ್ತೈತಿ
ನಮ್ಮನೆಯ ತುಳಸಿ ಕಟ್ಟೆ ರೌಂಡ್ ಹಾಕೋಳಿವಳೇನೆ.
This is my girl. ಇವಳೇ ನನ್ನ ಹೆಂಡತಿ ಕೇಳು.
ಹಾಂ ಅವ ಸಂತಿ ಸಂತಿ ಮಾಡ್ಕೊಂಡ್ ಬಂದೆ.
ಯಪ್ಪ. ಮಾಡ್ಕೊಂಬಂದ್ ನೋಡಪ್ಪ ಎಲ್ಲ.
ಹ್ಞೂ, ಲ ಲ ಲ ಲ ಲ ಏನು?
ತಗೋರಪ್ಪ, ಐವತ್ತು ರೂಪಾಯಿ ಕೊಟ್ಟಿದ್ಯಲ್ಲ ತೋ.
ಹಾಂ, ಐವತ್ತು ರೂಪಾಯಿ. ಇವ ನಾ ಕೊಟ್ಟಿದ್ದ ಐವತ್ತು ರೂಪಾಯಿ ಮತ್ತೆ ಐವತ್ತು ರೂಪಾಯಿ ವಾಪಸ್ ತೊಗೊಂಬಂದಿಲ್ಲ ಬೇ.
ಹ್ಮ್ ಏ ರೊಕ್ಕ ಕೊಟ್ಟು ಏನ್ ತಗೋದಪ್ಪ, ಎಲ್ಲ ಒಗ್ದಿದ್ರ ಚಲೋ ಚಲೋ ಎಲ್ಲ ಅರ್ಸ್ಕೊಂಡ್ ಬಂದಿನ ಅದ್ರಾಗ ಅಷ್ಟು.
ಹಾಂ ಹ್ಞೂ, ನನ್ನ ಮಗಳ ನನ್ನ ಮಗಳ ಅವ್ವ, ಹೌದ ನನ್ನ ಮಗಳ. ಅದ್ರಾಗ A class B class C class ಅಂತ ಇರ್ತಾವ. ಬೆಳಗ್ಗೆ ಹೋದಾಗ ಎ ಕ್ಲಾಸ್ ಸಿಗತ್ತೆ, ಮಧ್ಯಾಹ್ನ ಹೋದ್ರೆ ಬಿ ಕ್ಲಾಸು, ಸಿ ಕ್ಲಾಸ್ ಹೋಗಿ ಗುತ್ತಿಗೆ ಹೇಗಿಬಿಟ್ರೆ ನಂಗೆ ಅನ್ಸೋ ಮಟ್ಟಿಗೆ ಒಂದು ವಾರ ಗಂಟ್ಲೆ ಆರಾಮ್ ಸರಿ ಕುಂತಿರ್ಬೋದು ಬೇ ನಾವು.
ಹ್ಮ್
ನಿಮ್ಮ ಅವ್ಗ ಸಹಿತ ಇಷ್ಟು ಜಾಣತನ ಇದ್ದಿಲ್ಲ ನೋಡು, ಒಟ್ಟ ಹೊಲಸು ಹಣ್ಣು ತೊಗೊಂಡು ಹೋಗ್ಯಾಕಿ ಹಂಗೆ ಬರಾಕಿ. ಇವ ಈಗ ಇದನ್ನೆಲ್ಲಿ ಇಡ್ತೀವಿ?
ಓಯಪ್ಪ ಯಪ್ಪ ಟ್ರಂಕ್ ಹಿಡ್ದಿಂದಪ್ಪ, ನೀ ಮತ್ತೆ ಖರ್ಚು ಮಾಡ್ಕೊ ಕುಂದಿರ್ತಿ ಮತ್ತ.
ಟ್ರಂಕ್ನಾಗ ಇಡ್ತೇನೆ, ಟ್ರಂಕ್ನಾಗ ಇಟ್ಟು ಬಿಟ್ಟು ಬಿಟ್ಟು ಬಿಟ್ಟು.
ಇದು ಒಂದ್ ವಾರ ಬರ್ತೈತಿ. ಪಲ್ಯ ಏನ್ ಮಾಡ್ಲಪ್ಪ ನಿನ್ಗ?
ಏನು ಮಾಡ್ತೀನಿ ನೋಡೋ, ಚಲೋ ಓದಕ್ಕೆ ಏನು ಮಾಡಿ ಲಿಂಬೆಹಣ್ಣು ಪಲ್ಯ ಮಾಡಿಬಿಡು.
ಎರಡು ಬದ್ನಿಕಾಯಿ ಪಲ್ಯ ಮಾಡ್ತೀನಿ,
ಏ ಯಾರ ಮನೆ ಹಾಳು ಮಾಡ್ಬೇಕಂತ ಮಾಡಿಬೇ ನೀನು? ತೆಗಿಯ ಒಂದು ತೆಗಿದ್ರೆ ಈಗ ಸಣ್ಣದೈತಿಲ್ಲ ಅದು ತೆಗಿದ, ಈ ಒಂದು ದೊಡ್ಡದಾಗ ಒಂದು ಒಂದ ಮಾಡಿಬಿಡು, ಒಂದ ಪ ಅದು
ಸುಟ್ಟು ಬರ್ತಾ ಮಾಡ್ಬಿಡ್ತೀನಿ.
ಏನು ಮಾಡ್ತಿ ಮಾಡು. ಹ್ಞೂ, ಇಲ್ತೋ ಇಲ್ತೋ.
ಆಯ್ತು ತಗೋ.
ಮುತ್ತಪ್ಪ
ಬಾಯಿ ಮನೆ ಒಂದು ಹೆಣ್ಣು ಐತಿ ಅಪ್ಪ.
ಯಾರ್ದ್ರಿ ಮನ್ಯಾಗ?
ಓಹೋ, ಯಾರು ಬೇಕಾಗಿತ್ತು? ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಹ್ಞೂ, ಯಾರು ಬೇಕಾಗಿತ್ತು, ಏನು ವಿಷಯ?
ನಿಮ್ಮ ಮನ್ಯಾಗ ಒಂದು ಹೆಣ್ಣು ಐತತ್ತಲ್ರಿ ಕೊಡುದು.
ಒಂದು ಕನ್ಯೈತಂತ ಯಾರು ಹೇಳಿದವರು?
ನನಗೆ ಸ್ವಲ್ಪ ವಾಸನೆ ಮ್ಯಾಗೆ ಗೊತ್ತಾಯ್ತು ರೀ.
ಓ, ವಾಸನೆ ಮೇಲೆ ಅಬ್ಬಾ ಭಾರಿ ಗಟ್ಟಿ. ಮತ್ತು ನೀನು ಹೋದ ಜನ್ಮದಾಗ ಏನಾರ ಪೊಲೀಸ್ ನಾಯಾಗ ಹುಟ್ಟಿದ್ದೇನೋ ತಮ್ಮ, ಹಂಗೆ ವಾಸನೆ ನೋಡ್ತಿಲ್ಲ.
ಹಾಂ
ಅದು ನೋಡ್ರಿ, ನಮ್ಮ ಮನ್ಯಾಗ ಕನ್ಯೆ ಐತಿ ಐತಿ. ಹ್ಞೂ, ಬರ್ರಿ ಒಳ ಬರ್ರಿ, ಇಲ್ಲ ರೋಡ್ನ್ಯಾಗ ಬೇಡ, ಬರ್ರಿ ಒಳ ಬರ್ರಿ.
ಬಾಯಪ್ಪ ಬಾಯ್.
ನೋಡ್ರಿ, ದ ಬಡ್ರ ಮನೆ ಹಾಸಕ್ಕೇನೂ ಇಲ್ಲ. ಇಲ್ಲೇ ಇಲ್ಲೇ ಸ ದಂಡಿಗೆ ಕುಂತ್ಬಿಡ್ರಿ, ದಂಡಿಗೆ ಕುಂಡ್ರಿ ಕುಂತ್ಬಿಡ್ರಿ.
ಇರ್ಲ ರೀ, ಆಯ್ತು.
ಅಂದ್ರೆ ಇದು ನನ್ನ ಮನೆ ರೀ, ನಾ ಇಲ್ಲಿ ಒಳಗೆ ಕುಂಡಿರ್ತೀನಿ, ನೀ ಅಲ್ಲೇ ಕುಂಡ್ರಿ. ಅಂದಂಗೆ ಯಜಮಾನ್ರೆ, ಕನ್ಯೆ ಕೇಳಾಕಂದ್ರೆ ಬಂದ್ರಿ, ಒಳ್ಳೇದಾತು. ಆದ್ರೆ ನಿಮ್ಮ ಮಗ ಏನು ಮಾಡ್ತಾನೆ ಒಂದು
ನನ್ನ ಮಗ ಬಿಸ್ನೆಸ್ ಮಾಡ್ತಾನೆ ರೀ,
ಏ ಬಿಸ್ನೆಸ್ ಮಾಡ್ತಾನೆ? ಏನು ಬಿಸ್ನೆಸ್ ಮಾಡ್ತಾನವ?
ರೊಕ್ಕ ರಗಡ್ ತರ್ತಾನೆ ರೀ.
ಹಾಂ,
ನನ್ನ ಮಗಂದು ದೊಡ್ಡ ಬಿಸ್ನೆಸ್ ಐತ್ರಿ.
ಅಂದಂಗೆ ನಿಮ್ಮ ಆಸ್ತಿ ಪಾಸ್ತಿ ಏನೇನೈತೆ ಅದು ಬೇಕಿರ್ಲ?
ಆಸ್ತಿ ನೋಡ್ರಿ, ನಾಲ್ಕು ಎಕರೆ ಹೊಲ ಐತ್ರಿ, ನಾಲ್ಕು ಮನೆ ಅದಾವ್ರಿ.
ಏನಿಲ್ಲ.
ಆ ಹೊಸ ಬಾಡಿಗೆ ಕೊಟ್ರೆ ಒಂದು ಮನ್ಯಾಗ ನಾವ್ ಇರ್ತೇವೆ ರೀ.
ಓ, ಮೂರು ಮನೆ ಬಾಡಿಗೆ ಸ್ವಂತ ನಿಮ್ಮ ಕೈಯಾಗ ಬರ್ತಾವನ್ರಿ?
ಸ್ವಂತ ನಮ್ಮ ಕೈಯಾಗ ಬರ್ತಾವೆ ರೀ.
ಹಾಂ, ಚಲೋ ಆತು ಬಿಡ್ರಲ್ಲ, ನಮಗೂ ನಿಮ್ಮಂಥವ್ರು ಬೇಕಾಗಿತ್ತು.
ಬೀಗ್ರ ಬಂದು ಭಾಳ ಚಾಗಿ ತರಸ್ರಿ ಇಟ್ರಿ,
ಏ, ಚಾ ತರಿಸೋ ಪದ್ಧತಿ ನಮ್ಮ ಮನ್ಯಾಗಿಲ್ಲ ರೀ ಅದು. ಹಾಂ, ನಮ್ಮ ಮನ್ತನಕ ಬಂದಿಲ್ಲ ರೀ ಅದು.
ಹುಡುಗಿಯರ ಕಳಿಸ್ಬಿಡ್ರಿ.
ಹಾಂ, ಇದು ಕರೆಸುನ್ರಲ್ಲ, ಯಾರು ಬೇಡ ಅದಕ್ಕೆ ರೊಕ್ಕ ಕೊಡೋದತ್ರಿ, ಬಂದ್ಬಿಡ್ತಾಳೆ. ಯವ್ವ ಏ ಬಾ ಇಲ್ಲಿ ಬಾ ಇಲ್ಲಿ, ಹ್ಞೂ ಬಾ ಬಾ ಹೋಗಿ ಕುಂಡ್ರು ಸ್ವಲ್ಪ ಕುಂಡ್ರು.
ಓಯಪ್ಪ.
ಈ ಕೆಲಸ ಮಾಡಕತ್ತಿದ್ದೇನ?
ಹಾ,
ಹ್ಞೂ ಕರೆದೆ. ಅದು ಏನಾಯ್ತು ಅಂದ್ರವ, ಇದು ಇವ್ರು ಅದಾರಲ್ಲ, ನಿನ್ನ ನೋಡಕ್ಕೆ ಬಂದಾರ.
ನಾನ್ ನೋಡಕ್ ಬಂದಾರ?
ಹಾಂ,
ನಾನೇನ್ ಆರಾಮ್ ತಪ್ಪೈತೆ ನೋಡಕ್ ಬರಕ್ ಇವ್ರು?
ಯಾಕೆ ಹಂಗಲ್ವೇ, ನಿನ್ನ ಅದು ಮದುವೆ ಯಾಕ ಹುಡುಗ ಹುಡುಗ ಮದುವೆ ಹುಡುಗಿವ ಹುಡುಗ ಮದುವೆ ಹುಡುಗ ನೋಡಿ ಹಂಗದನ ಹಂಗ ನೋಡಿ.
ಹಾ, ಇವ ನನ್ನ ಮದ್ವೆ ಆಗ್ತಾನ?
ಹಾಂ ನೋಡು ಇಬ್ಬರು
ಆಯ್ತು ಬಿಡು, ಇನ್ನು ಪೂರ್ತಿ ಹೋಗ್ಯಾವ ಇವಂಗ, ಈಗ ಅರ್ಧ ಹೋಗ್ಯಾವ. ಇವ್ ಏನ್
ಅದು ಕೂದಲ ತೊಗೊಂಡು ನೀನು ಇದನ್ನ ಮಾಡಕ್ಕೆ ಬೇ.
ಈಗ ಹೆಂಗೆ ಹೇಳ್ರಿ, ಏನು ಕೂದಲ ನೋಡಿ ಲಗ್ನ ಮಾಡ್ಕೋತ್ರಿ, ನನ್ನ ನೋಡಿ ಲಗ್ನ ಮಾಡ್ಕೋತ್ರಿ? ಇಷ್ಟ ಐತಿಲ್ರಿ ನಿಮ್ಗೆ ನನಗೆ?
ಏ ನಮ್ಮ ಅಪ್ಪ ಹೆಂಗಂತಾನ ಹಂಗ ನೋಡ್ರಿ ನಾ ಏನ್.
ಹಾಂ ಮತ್ತೆ ಹಂಗೆ ಹೇಳ್ರಿ ಮತ್ತೆ.
ನನ್ನ ಮಗಳು ಹೇಳಿಲ್ರೇ, ನನ್ನ ಮಗಳು ನಾವು ಉಳಿದ್ರೆ ದಾಟುದಿಲ್ಲ ರೀ ಹೆಣ್ಮಗಳು, ಭಾರಿ ಹೆಣ್ಮಗಳು.
ಸಾಕ್ರಿ, ನಮಗೂ ಅದೇ ಬೇಕು.
ಯವ್ವ, ಇವು ಏನೋ ಹಂಗೆ ಹಿಂಗೆ ಅಂತ ತಿಳ್ಕೊಬೇಡ. ಇವರು ನಾಲ್ಕು ಮನೆ ಅದಾವು, ಹ್ಞೂ ನಾಲ್ಕು ಎಕರೆ ಹೊಲ ಐತಿ, ಮತ್ತೇನೋ ಗಪ್ಚುಪ್ ಬಿಸ್ನೆಸ್ ಮಾಡ್ತಾರಂತ ಇವರು.
ಹಾ,
ಗಪ್ಚುಪ್ ಬಿಸ್ನೆಸ್ ಮಾಡ್ತಾರೆ ಇವರು.
ಹ್ಞೂ ಮತ್ತೆ
ಗಪ್ಚುಪ
ಅದೇನೋ ಅಂತಾರ, ರಾತ್ರಿ ರೊಕ್ಕ ಬರ್ತದೆ ನೋಡಿ ಇವ್ರಿಗೆ.
ಯಪ್ಪ ಚಲೋ ಆಯ್ತು ಬಿಡ ಯಪ್ಪ. ನಾಲ್ಕು ಎಕರೆ ಹೊಲ ಅಂದ್ರೆ ಕಾಯಿಪಲ್ಯ ಹಾಕಿ ನಾವ ಮಾರಕ್ ಬರ್ತೈತಿ.
ಯವ್ವ, ನಾ ಬಂದಾಗ ಒಂದು ಸ್ವಲ್ಪ ಚೀಲ ತುಂಬ ತುಂಬ ಕಳಿಸ್ಬೇಕವ ನೀ ನನಗೆ. ಹ್ಞೂ
ಕಳಿಸ್ತೀರಿ ಬಿಡ ಯಪ್ಪ.
ಕಳಿಸ್ತೀವಲ್ರಿ ಮಾವಾರ,
ಹಾಂ, ಆಮೇಲೆ ಒಂದು ಮನ್ಯಾಗ ಇವ್ರು ಇರ್ತಾರಂತ ಮೂರು ಮನೆ ಬಾಡಿಗೆ ಬರ್ತಾವಂತ.
ಯವ್ವ
ಅಯ್ಯೋ ಸಾವಕಾಶ ಬೇ, ಈಗ ಟಾವಾರಾಕತ್ತಿ ನೀನು.
ಬಾಡಿಗೆ ಬರ್ತೈತ್ರಿ ನಿಮಗ?
ಮೂರು ಮನಿದು.
ಯವ್ವ ಚಲೋ ಆಯ್ತು ಬಿಡ್ರಿ.
ಹಂಗಾರ ನಾವಿಬ್ರು ಬ್ಯಾಡ್ರಿ, ಅವ್ರಿಬ್ರು ಒಂದಾದ್ರೆ ನಡ್ರಿ ಹೋಗೋಣ ಅವ್ರಿಗೆ.
ಹಂಗ್ಯಾಕೆಪ್ಪ, ನಾಳೆ ಮದ್ವಿ ಮಾಡು.
ಮತ್ತೇನು ಯವ್ವ, ಪದ್ಧತಿ ಪ್ರಕಾರ ದೊಡ್ಡವ್ರು ಕುಂತೀವಿ ಬಾ. ಮತ್ತು ಇಟ್ಟೋದ್ರೆ ಹೇಳಿದೆಲ್ಲ ಕೇಳಿದಿಲ್ಲ ನೀನು. ಮತ್ತು ಹುಡುಗಿ ಹೆಂಗೆ ನಿನಗೆ?
ನನಗೇನು ಇಷ್ಟ ಆಗ್ಯಾರಪ್ಪ.
ಹಾಂ ಯವ್ವ, ಇಟ್ಟೋತನ ಪೂರ್ತಿ ಹೋಗ್ಯಾವ, ಹಾಪ್ ಹೋಗ್ಯಾವ ಅಂತ ಅನ್ನಕತ್ತಿದ್ದಿ. ಕಾಯಿಲೆ ಒಳಗಿಂದ ಒಳಗದಾಳ ಈಕಿನು. ಹಾಂ, ಮನಸ್ಸೈತಂತ ಇಬ್ರಿಗೂ ಬರ್ರಿ ದೊಡ್ಡವ್ರ, ನಾ ಇಬ್ರು ವ್ಯವಹಾರ ಮಾತಾಡೋ ಬರ್ರಿ, ಅವ್ರಿಬ್ರು ಬಿಟ್ಟು ಬಿಡ್ರಿ.
ಹೋರಿ ಹೊರಗೆ ಹೋರಿ ಅಪ್ಪ, ಮಾವಾರ ಹೊರಗೆ ಹೋರಿ ನೀವು.
ಅಪ್ಪ, ಅದು ಏನ್ರ ಮಾತಾಡಿದ್ರು ಮಾತಾಡ್ಬಿಡ್ರಿ. ಅವನ ಅದನ್ನ ಮಾಡತ್ತೆ ನಾವು ಮರೆ, ನನಗೇನು ಅವಸರ ಐತೆ ನೋಡು ಅವ್ನು.
ಬರ್ರಿ ಹಿರಿಯರ್ ಬರ್ರಿ. ಅವ ಅಂದಂಗೆ ಹಿರಿಯರ, ಏನು ಕನ್ಯಾಗಿನ ನೋಡಕ್ಕೆ ನೀವು ಒಬ್ಬರ ಬಂದಿರಲ್ಲ, ಮತ್ತು ನಿಮ್ಮ ಧರ್ಮಪತ್ನಿ ಯಾಕೆ ಬರಲಿಲ್ಲ?
ಇಲ್ರಿ, ನಮ್ಮ ಹೆಣ್ಮಕ್ಳು ಭಾಳ ದಿನ ಆತ್ರಿ.
ಹೋಗ್ಯಾರ?
ಹೋಗ್ಯಾರ್ರಿ.
ಹ್ಞೂ.
ನಿಮ್ಮ ಹೆಣ್ಮಕ್ಳು ಎಲ್ಲಿದಾರ್ರಿ?
ಏ ಮಗಳು ಹಡದ ಮೇಲೆ ಆಕಿನೂ ಪಾಟ್ನ ಪುಡದ ಮೇಲೆ ಹೋಗೇ ಬಿಟ್ಟಲ್ರಿ.
ಇಲ್ಲ, ಇಬ್ಬರದು ಒಂದೇ ಆತಲ್ರಿ ನಮ್ದು ರೀ.
ಏ ನಾವಿಬ್ಬರು ಒಂದ ಅದೇ.
ಹಂಗಾರೆ ಬರ್ರಿ.
ಏ ಸರ, ನಾವು ಹಿಂಬಂಡಿ ಅಲ್ಲ ಸರ್, ಸಾರಿ. ಏ ನಾವು ಅದ್ರಲ್ಲಿ ಬಿಡ್ರಿ.
ಇಲ್ರಿ, ನಾವು ದುಃಖದಾಗ ನೀವು ದುಃಖದಾಗ ಅದೇವ್ರಿ.
ಹಾಂ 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 ಹೌದು, ಹೆಂಡ್ರು ಕಳ್ಕೊಂಡು ದುಃಖದಾಗ ಅದೀವಲ್ಲ ಇಬ್ರು ರೀ. ಓ ಹಿಂಗಂದ್ರೆ ನೀವು ಬರ್ರಿ ಬರ್ರಿ, ಚಾ ಕುಡಿ ಬರ್ರಿ.
ಹ್ಞೂ ರೀ.
ಅದು ವ್ಯವಹಾರಿಗೆ ಅವ್ರು ಆಮೇಲೆ ಮಾತಾಡೋಣಂತ್ರೇನು?
ರೀ ಏನು ಬರೀ ಚಾ ಕುಡ್ದು ಮುಗಿಸ್ತೀರಿ ಏನು ವರದಕ್ಷಿಣೆ ಅದು ಏನಾರು ಮಾತಾಡ್ತೀರಿ?
ವರದಕ್ಷಿಣೆ ರೀ?
ಹ್ಞೂ ರೀ.
ನೋಡ್ರಿ, ಒಂದು ಮಾತು ಹೇಳಿ ನಿಮ್ಗೆ, ನಮ್ಮ ಅಪ್ಪನೂ ವರದಕ್ಷಿಣೆ ಕೊಟ್ಟಿಲ್ಲ ರೀ. ಹಾಂ, ನಾ ಯಾರೂ ವರದಕ್ಷಿಣೆ ತೊಗೊಳಂಗಿಲ್ಲ. ವರದಕ್ಷಿಣೆ ಸುದ್ದಿ ಬಿಟ್ಟು ಬೇಕಾದ ಮಾತಾಡಿ. ಅಲ್ರಿ, ನಿಮ್ದು ಸಾಕಷ್ಟು ಐತಿ, ಮತ್ತು ನಂದ್ಯಾಕೆ ಬಡವಂದು ಏನು ತೋ ಏನು ನೋಡಿ ತಗಡು ಪತ್ಲಾಸ್ ಅದಾವ, ಆಗೋದಿಲ್ಲ. ಹಾಂ ದಯವಿಟ್ಟು ಹಾಂ ಮಗಳೊಂದು ಕರ್ಕೊಂಡು ಹೋಗ್ಬಿಟ್ರು ಸಾಕಾಗಿ ಬಿಡತ್ತೆ ರಗಡೆ.
ಜಿಬ್ ಮುತ್ತಪ್ಪ.